ನಮಸ್ಕಾರ ವೀಕ್ಷಕರೇ, ಈಗ ಘಾಟಿ ಸುಬ್ರಹ್ಮಣ್ಯ ಪಕ್ಕ ಮುದ್ದೇನಹಳ್ಳಿ ಅನ್ನೋ ಊರಲ್ಲಿದ್ದೀನಿ. ಇದು ನಮ್ಮ ಹಳ್ಳಿ ರೈತ ಅಂಬರೀಷ್ ಅಣ್ಣ ಅವರ ಜಮೀನಲ್ಲಿ ಅವರವು ಕೆಲವು ಮರಗಳಿದ್ದಾವೆ, ಹಲಸಿನ ಮರಗಳು. ಸೊ ಅದ್ರ ಬಗ್ಗೆ ಅವ್ರ ಹತ್ರನೇ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಅಂಬರೀಷ್ ಅಣ್ಣ.
ನಮಸ್ಕಾರ.
ನಿಮ್ಮ ಜಮೀನಿಗೆ ಬಂದ್ವಿ.
ಹೌದಣ್ಣ,
ಎಷ್ಟು ಮರಗಳಿದೆ ನಿಮ್ಮ ಹಲಸು?
ನಮ್ಮವು ಈಗ ಒಂದು 4 ಮರ ಇದ್ದಾವೆ.
ಹಾಂ ಹಾಂ ಹಾಂ
ಸೊ ಊರಲ್ಲಿ ಇನ್ನೊಂದು ತೋಟದಲ್ಲಿ ಇನ್ನೊಂದು 2 ಮರ ಇದ್ದಾವೆ.
ಓಕೆ.
ಇಲ್ಲಿ ಒಂದು 4 ಮರ ಇದ್ದಾವೆ.
ಹಾಂ ಹಾಂ ಹಾಂ
ಟೋಟಲ್ ಒಂದು 6 ಮರ ಇದ್ದಾವೆ.
ಓಕೆ.
ಇನ್ನು ಸಸಿ ಎಲ್ಲ ಹಾಕಿದ್ದೀವಿ, ಇನ್ನೂ ಬಂದಿಲ್ಲ ಅವು.
ಹಾಂ, ಅದೇ ಅದೇ.
ಯಾಕಂದರೆ ಒಂದು 4-5 ವರ್ಷ ಆಗಬೇಕು.
ಹೌದೌದು, 5 ವರ್ಷ ಬೇಕು.
ಹಾಂ, 5 ವರ್ಷದ ಮೇಲೆ ಆಗಬೇಕು.
ಹೌದೌದು.
ನಮಗಿನ್ನು ಈಗ ಈ ಮರದಿಂದ ಶಾಂಪಲ್ ಸಿಗ್ತಾ ಇದೆ. ಈಗ ಆಲ್ರೆಡಿ 2 ವರ್ಷದಿಂದ ನೋಡ್ಬೋದು ನೀವು.
ಹಾಂ ಹಾಂ, ಇದು ಇನ್ನು ಓಕೆ ಓಕೆ.
ಈ ಮರದಿಂದ ಶಾಂಪಲ್ ಸಿಗ್ತಾ ಇದೆ.
ಹಾಂ ಹಾಂ, ಇದು ಯಾವ ಥರ ಹಣ್ಣು?
ಇದು ಇದೆ ಕೆಂಪು ಚಂದ್ರಹಲಸು ಥರನೇ ಬರ್ತದೆ ಇದು.
ಹಾಂ,
ಸೊ ಒಂದೊಂದು ತೊಳೆ ಬಂದು ಇಷ್ಟಿಷ್ಟು ದಪ್ಪ ಇರುತ್ತೆ ಇದು.
ಓಕೆ ಓಕೆ. ಹಾಂ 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 ಹಾಂ
ತಿನ್ನಕ್ಕಂತೂ ಸೂಪರ್ ಆಗಿರುತ್ತೆ. ಸೊ ಆ ದೃಷ್ಟಿಯಿಂದ ಇದು ಒಂದು 2 ವರ್ಷದಿಂದ ಬಿಡ್ತಾ ಇದೆ.
ಹಾಂ ಹಾಂ ಹಾಂ.
ಸೊ ಇದನ್ನು ಅಷ್ಟೇ ಒಳ್ಳೆ ಈ ಸೈಜ್ ಬರುತ್ತೆ ಕಾಯಿ, ಈ ಸೈಜ್ ಬರುತ್ತೆ.
ಹೌದಾ? ಓಕೆ. ಹಾಂ
ಓ, ಸಖತ್ತಾಗಿರುತ್ತೆ ಇದನ್ನು, ಚೆನ್ನಾಗಿದೆ.
ಹಾಂ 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 ಹಾಂ.
ಸೊ ಆ ದೃಷ್ಟಿಯಿಂದ ಇದೇ ಥರದ್ದು 4 ಗಿಡ ಹಾಕಿದ್ದೀವಿ ನೋಡಿ ನಮ್ಮ ತೋಟದಲ್ಲಿ.
ಓಕೆ ಓಕೆ.
ಅಲ್ಲೊಂದಿದೆ, ಸೊ ಅಲ್ಲೊಂದಿದೆ, ಅಲ್ಲೊಂದು, ಟೋಟಲ್ 4 ಗಿಡ ಹಾಕಿದ್ದೀವಿ, ಬದುಗಳಲ್ಲಿ ಹಾಕಿದ್ದೀವಿ.
ಹೌದೌದು, ಬದುಗಳಲ್ಲಿ ಹಾಕಿದ್ದೀರಾ? ಹಾಂ
ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ಇನ್ನೂ ಒಂದು 10 ತರಿಸಿದ್ದೀನಿ.
ಹಾಂ ಹಾಂ ಹಾಂ
ತರಿಸ್ಬಿಟ್ಟು ಈಗೆಲ್ಲ ಬದುಗಳಲ್ಲೆಲ್ಲ ಹಾಕಿ, ಸೊ ಇದನ್ನು ಸ್ವಲ್ಪ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸಬೇಕು ಈ ಹಲಸನ್ನ.
ಹಾಂ. ಅದೇ ಅದೇ ಅದೇ.
ಯಾಕಂದರೆ ನಮ್ಮ ಜೊತೆಗೆ ನೋಡಿ ನಮ್ಮ ಬದುಗಳಲ್ಲಿ ತೆಂಗಿನ ಗಿಡ ಆಗಿರ್ಬೋದು, ನೋಡ್ಬೋದು ನೀವೇ.
ಹೌದೌದು.
ತೆಂಗಿನ ಗಿಡ ಹಾಕಿದ್ದೀನಿ, ಅದ್ರ ಜೊತೆಗೆ ಹಲಸು ಹಾಕ್ತಾಯಿದ್ದೀನಿ.
ಹಾಂ, ಅದೇ.
ಅದ್ರ ಜೊತೆಗೆ ಸ್ವಲ್ಪ ಇನ್ನು ಸ್ವಲ್ಪ ನೇರಳೆ ಹಾಕೋಣ ಅಂತಿದ್ದೀನಿ ಫ್ಯೂಚರಲ್ಲಿ.
ಹಾಂ ಹಾಂ ಹಾಂ
ಯಾಕಂದರೆ ಇಲ್ಲಿ ಸ್ವಲ್ಪ ಹಳ್ಳ ಗೊಳ್ಳ ಇರೋದ್ರಿಂದ ಸೊ ಅದಕ್ಕೆಲ್ಲ ಏನು ಮಾಡ್ತೀನಿ, ಹಲಸು ಕಟ್ಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ತೆಂಗು ಪ್ಲಸ್ ಇದು ಯಾವುದು ಜಮ್ನೇರಳೆ ಎರಡೂ ಹಾಕೋಣ ಅಂತಿದ್ದೀನಿ.
ಹಾಂ ಹಾಂ ಹಾಂ. ನೇರಳೆನೂ ಹಾಕಿದ್ರೆ ಅದೇ ಅದೇ.
ಸೊ ಆ ದೃಷ್ಟಿಯಿಂದ ಇದು ಒಳ್ಳೆಯದೇ ಸರ್.
ಹಾಂ, ಹೌದು.
ಯಾಕಂದರೆ ಇದು ನೋಡಿ, ಈಗ ನಾನೇ ತಂದು ಗಿಡನ ಉಣಿರೋದು ಇದು ಖುದ್ದಾಗಿ ನಾವೇ ತಂದು ನಾವೇ ಅಟ್ಟಿ ಈ ಮಟ್ಟಕ್ಕೆ ಬರೀ 4-5 ವರ್ಷದಲ್ಲಿ ಈ ಮಟ್ಟಕ್ಕೆ ಮರ ಇದೆ.
ಹಾಂ ಹಾಂ, ಅದೇ. ಹೌದೌದು.
ಸೊ ಇದಕ್ಕೆ ನಾವೇನು ನೀರು ಕಟ್ಟಲ್ಲ, ಇಲ್ಲ ಗೊಬ್ಬರ ಹಾಕಲ್ಲ, ಏನೂ ಇಲ್ಲ.
ಹಾಂ ಹಾಂ,
ಸೊ ಇನ್ನು ಗೊಬ್ಬರ ಹಾಕಿ ನೀರೆಲ್ಲ ಕೆಡಿದ್ರೆ ಇನ್ನೆಷ್ಟು ಇನ್ನೂ ಬೇಗ ಬರ್ತದೆ, ಇನ್ನೂ ಚೆನ್ನಾಗಾಗುತ್ತೆ.
ಇನ್ನೂ ಚೆನ್ನಾಗಿ ಬರೋದು.
ನಾವು ನ್ಯಾಚುರಲಾಗಿ ಬೆಳಿಬೇಕು ಅಂತೇಳಿ ಆ ದೃಷ್ಟಿಯಿಂದ ನಾವು ಬೆಳೀತಾ ಇರೋದು.
ಹೌದೌದು. ಹಾಂ ಹಾಂ,
ಸೊ ಆ ದೃಷ್ಟಿಯಿಂದ ನಮಗೆ ಒಂದು 4-5 ವರ್ಷ ಆಯಿತು ಫಸಲು ಬರೋದು.
ಅದೇ ಅದೇ.
ಸೊ ಆ ದೃಷ್ಟಿಯಿಂದ ಇದು ಚೆನ್ನಾಗಿದೆ, ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಇದೆ.
ಹಾಂ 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 ಹಾಂ
ಸೊ ಇದಕ್ಕೂ GKVK ಕಳಿಸಿದ್ದೀನಿ.
ಹಾಂ ಹಾಂ ಹಾಂ.
ಸೊ ಪೆಣ್ಣೆ ಇದಕ್ಕೆ ಪೇಟೆಂಟ್ಗೆ.
ಪೇಟೆಂಟ್ಗೆ. ಹಾಂ,
ಸೊ ಆ ಪೇಟೆಂಟ್ ಹೆಸರು ಹೇಳ್ತೀನಿ ಮುಂದಿನ ತಿಂಗಳಲ್ಲಿ. ಸೊ ಆ ಪೇಟೆಂಟು ಆಲ್ರೆಡಿ ಅವ್ರಿಗೆ ರಿಕ್ವೆಸ್ಟ್ ಕೊಟ್ಟಿದ್ದೀನಿ.
ಓಕೆ ಓಕೆ. ಅದೇ ಅದೇ.
ಸೊ ಅದ್ರ ಮೇಲೆ ಯಾಕಂದರೆ ದಪ್ಪ ಈ ಸೈಜ್ ಇದೆ, ಒಂದು ತೊಳೆ ಏನಿಲ್ಲ ಅಂದರೂ ನಿಮಗೆ 300 ರಿಂದ 400 ಗ್ರಾಮ್ ಬರೋ ಅಷ್ಟು ದಪ್ಪ ಇದೆ.
ಹಾಂ ಹಾಂ ಹಾಂ. ಹೌದಾ?
ಸೊ ಆದ್ದರಿಂದ ಇದು ಒಂದು ಹೊಸ ತಳಿ ಅಂತ ಹೇಳ್ಬಿಟ್ಟು ಪೆನ್ ಇದು ಮಾಡಿಕೊಡ್ಬೇಕು ಅಂತೇಳಿ ಪೇಟೆಂಟು ಕೊಟ್ಟಿದ್ದೀನಿ.
ಹಾಂ ಹಾಂ, ಓಕೆ.
ನೋಡೋಣ, ಅದು ಭಾರತ ಸರ್ಕಾರ ಮತ್ತು GKVK ಅವರು ಎಲ್ಲ ಅದನ್ನೆಲ್ಲ ಪ್ರೋಸೆಸ್ ಮಾಡಿ ಆ ಇಲಾಖೆ ಸಂಬಂಧಪಟ್ಟವ್ರು ಕೊಡಬೇಕು.
ಅದೇ. ಹಾಂ,
ಸೊ ಆ ದೃಷ್ಟಿಯಿಂದ ಇದು ಚೆನ್ನಾಗಿದೆ ಸರ್ ಮರ.
ಅದೇ ಅದೇ.
ಚೆನ್ನಾಗಿದೆ, ಖುಷಿ ಆಯ್ತಣ್ಣ.
ಹ್ಞೂ ಹ್ಞೂ.
ತಮ್ಮದು ಮೊಬೈಲ್ ನಂಬರ್ ಹೇಳಿ.
ನನ್ನ ಕಾಂಟ್ಯಾಕ್ಟ್ ನಂಬರು 7259429132 ಅಂತ. ಹೆಸರು ಹಳ್ಳಿ ರೈತ ಅಂಬರೀಷ್ ಅಂತ. ಘಾಟಿಗೆ ಬಂದರೆ ಖಂಡಿತ ಫೋನ್ ಮಾಡಿ, ನಿಮಗೆ ಚಂದ್ರು ಹಲಸು ಕೊಡೋಂಥ ವ್ಯವಸ್ಥೆ ನಾವು ಮಾಡ್ತೀವಿ.
ಅದೇ ಮಾಡಿಕೊಡ್ತೀರಾ?
ಓಕೆ.
ಹಾಂ.